ವಂದ್ಯಂ ವಿಧಿಭವ ಮಹೇಂದ್ರಾದಿವೃಂದಾರಕೇಂದ್ರೈಃ ರಕ್ತಂ ವ್ಯಾಪ್ತಂ ಸ್ವಗುಣಗಣತೋ ದೇಶತಃ ಕಾಲತಶ್ಚ ಭೂತಾವದ್ಯಂ ಸುಖಚಿತಿಮಯೈರ್ಮಂಗಳೈರ್ಯುಕ್ತಮಂಗೈಃ ನಾನಾಖ್ಯನ್ನೋ ವಿದದದತಿ ತ್ವಂ ಬ್ರಹ್ಮನಾರಾಯಣಾಖ್ಯಂ ಉಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾಮೌಲಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ತತ್ಸರೋಜದ್ಯುರತ್ನಂ ಕೌಸಲ್ಯಾಯಾಂ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ. ರಾಮಾಯ ಶಾಶ್ವತ ಸುವಿಸ್ತೃತ ಸದ್ಗುಣಾಯ ಸರ್ವೇಶ್ವರಾಯ ಫಲವೀರ್ಯ ಮಹಾರ್ಣವಾಯ ತತ್ವಾಲಿಲಂಗೈಶುನರ್ಣವಮುತ್ಪಪಾತ ನಿಷ್ಪೀಡ್ಯತಂ ಗಿರಿವರಂ ಪ್ರವಣಸ್ಯ ಸೂನುಃ. ಮರುತ್ಪುತ್ರಾಯ ಕವಯೇ ಭೀಮಾಯ ಭಯಹಾರಿಣೆ ಶ್ರೀಮದಾನಂದತೀರ್ಥಾಯ ಪ್ರಖ್ಯಾತಾಯ ನಮೋ ನಮಃ. ಸತ್ಯನಾರಾಯಣಂ ದೇವಂ ವಂದೇಹಂ ಕಾಮದುಂ ಪ್ರಭುಂ ಲೀಲಯಾ ವಿತತಂ ವಿಶ್ವಂ ಯೇನ ತಸ್ಮೈ ನಮೋ ನಮಃ. ಅಂಬತ್ತೊನ್ನಕ್ಷರಾಳಿ ಕಲಿಕತನುಲತೆ ವೇದಮಾಕುನ್ನ ಶಾಖಿ ಒಂಬತ್ತೊನ್ ಕೋಡು ಪೋಕುಂ ಕುಸುಮತತೀಲೇನ್ ತುನ್ನ ಪೋಂತೆಂಕುಳಂಬೇಂ ಎಂಬೋಲ್ತಾರ್ ಬಾಣದಂಬ ಪ್ರಶಮನ ಸುಕೃತೋಪಾತ್ತರೋ ಭಾಗ್ಯಲಕ್ಷ್ಮೀ ಸಂಪತ್ತೇನ್ ಕುಂಬಿಡುನ್ನೇನ್ ಕಡಲಿನ ವಲಯಾಧೀಶ್ವರಿ ವಿಶ್ವನಾಥೆ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತಥೋ ಜಯಮುದೀರತೆ. ಇಕ್ಷ್ವಾಕು ವಂಶದ ರಾಜನಾದ ದಶರಥನು ಅಯೋಧ್ಯೆಯನ್ನು ರಾಜಧಾನಿಯನ್ನಾಗಿಸಿಕೊಂಡು ಕೋಸಲ ದೇಶವನ್ನು ಆಳುತ್ತಿದ್ದನು. ಅವನು ಚಕ್ರವರ್ತಿಯೂ ದೇವತೆಗಳಿಗೆ ಯುದ್ಧದಲ್ಲಿ ಸಹಾಯ ಮಾಡುವಷ್ಟು ಪರಾಕ್ರಮಿಯೂ ಆಗಿದ್ದನು. ಅವನಿಗೆ ಕೌಸಲ್ಯ, ಸುಮಿತ್ರ ಮತ್ತು ಕೈಕೇಯಿ ಎಂಬ ಮೂವರು ಮಡದಿಯರಿದ್ದರು. ಆದರೂ ಬಹುಕಾಲದವರೆಗೆ ಅವನಿಗೆ ಸಂತತಿಯೂ ಆಗಿರಲಿಲ್ಲ. ಸಂತತಿಗಾಗಿ ಅವನು ಪುತ್ರಕಾಮೇಷ್ಟಿ ಎಂಬ ಯಾಗವನ್ನು ಮಾಡಲು ಸಂಕಲ್ಪಿಸಿದನು. ಅದೇ ಸಮಯದಲ್ಲಿ ಅಸುರನಾದ ರಾವಣನಿಂದ ಪೀಡಿತರಾದ ದೇವತೆಗಳು ಚತುರ್ಮುಖನ ಮುಂದಾಳುತನದಲ್ಲಿ ಭಗವಂತನನ್ನು ಮೊರೆಹೊಕ್ಕರು. ರಾವಣನನ್ನು ಸಂಹರಿಸಿ ತಮ್ಮನ್ನು ರಕ್ಷಿಸಬೇಕೆಂದು ಬೇಡಿಕೊಂಡರು. ದೇವತೆಗಳ ಪ್ರಾರ್ಥನೆಯನ್ನು ಮನ್ನಿಸಿದ ಭಗವಂತನು ಭೂಮಿಯಲ್ಲಿ ಅವತರಿಸಲು ಸಿದ್ಧನಾದನು. ಇತ್ತ ದಶರಥನು ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿದನು. ಅದರ ಫಲವಾಗಿ ಅವನಿಗೆ ನಾಲ್ವರು ಕುಮಾರರು ಜನಿಸಿದರು. ಅದರಲ್ಲಿ ಹಿರಿಯನಾದ ಕೌಸಲ್ಯೆಯ ಮಗನು ಸ್ವತಃ ಶ್ರೀ ಭಗವಂತನಾದ ಶ್ರೀಮನ್ನಾರಾಯಣನೇ ಆಗಿರುವನು. ಶ್ರೀರಾಮನೆಂದು ಕರೆಯಲ್ಪಟ್ಟ ಅವನ ಅವತಾರದ ಸಮಯವನ್ನು ಹೀಗೆ ವರ್ಣಿಸಿದ್ದಾರೆ.
ಉಚ್ಚಸ್ಥೆ ಗ್ರಹಪಂಚಕೆ ಸುರಗುರೌ ಸೇಂದೌ ನವಮ್ಯಾಂ ತಿಥೌ ಲಗ್ನೆ ಕರ್ಕಟಕೆ ಪುನರ್ವಸುಯುತೆ ಮೇಷಂ ಗತೆ ಪೂಷಣಿ ನಿರ್ದಗ್ಧುಂ ನಿಖಿಲಾಪಲಾಶ ಸಮಿದೋ ಮೇದ್ಯಾದಯೋಧ್ಯಾರಣೆ ಆವಿರ್ಭೂತಮಭೂತಪೂರ್ವಮಪರಂ ಯತ್ಕಿಂಚಿದೇಕಂ ಮಹಾ. ಸೂರ್ಯ, ಕುಜ, ಗುರು, ಶುಕ್ರ ಮತ್ತು ಶನಿ ಈ ಐದು ಗ್ರಹರು ಉಚ್ಚ ಸ್ಥಾನದಲ್ಲಿರಲು, ಗುರುವು ಚಂದ್ರನಿಂದ ಕೂಡಿದವನಾಗಿರಲು, ಮೇಷಮಾಸದ ಶುಕ್ಲ ಪಕ್ಷದ ನವಮಿ ತಿಥಿಯಂದು ಪುನರ್ವಸು ನಕ್ಷತ್ರದಲ್ಲಿ ಕರ್ಕಾಟಕ ಲಗ್ನ ಸುಮುಹೂರ್ತದಲ್ಲಿ ರಾಕ್ಷಸರೆಂಬ ಸಮಿತ್ತುಗಳನ್ನು ಭಸ್ಮ ಮಾಡಿ ದಿವ್ಯವಾದ ಅಗ್ನಿಯು ಅಯೋಧ್ಯೆ ಎಂಬ ಅರಣಿಯಲ್ಲಿ ಉದಿಸಿತು. ಬಳಿಕ ದಶರಥನ ಇತರ ಮಡದಿಯರಾದ ಕೈಕೇಯಿಯು ಭರತನೆಂಬ ಮಗನನ್ನು, ಸುಮಿತ್ರೆಯು ಲಕ್ಷ್ಮಣ ಮತ್ತು ಶತ್ರುಘ್ನನೆಂಬ ಮಕ್ಕಳನ್ನು ಪಡೆದರು. ತಾರುಣ್ಯಕ್ಕೆ ಬಂದ ಈ ಮಕ್ಕಳು ಮಿಥಿಲೆಯ ರಾಜಕುಮಾರಿಯಾದ ಸೀತೆ, ಊರ್ಮಿಳೆ ಮತ್ತು ಮಾಂಡವಿ ಮತ್ತು ಶ್ರುತಕೀರ್ತಿ ಇವರನ್ನು ಮದುವೆಯಾದರು. ಬಳಿಕ ಭರತನು ಶತ್ರುಘ್ನನಿಂದ ಕೂಡಿ ಕೈಕೇಯ ದೇಶಕ್ಕೆ ತೆರಳಿ ತನ್ನ ಮಾವನಾದ ಯುಧಾಜಿತನೊಂದಿಗೆ ಇದ್ದನು. ಎಲ್ಲರಿಗೂ ಅತ್ಯಂತ ಪ್ರಿಯನು, ಎಲ್ಲ ಸದ್ಗುಣಗಳ ನಿಧಿಯೂ ಅಸಮ ಪರಾಕ್ರಮಿಯೂ ಆಗಿದ್ದ ರಾಮನು ಲಕ್ಷ್ಮಣನೊಂದಿಗೆ ಅಯೋಧ್ಯೆಯಲ್ಲಿ ಉಳಿದನು ಎಂಬಲ್ಲಿಗೆ ರಾಮಾಯಣದ ಬಾಲಕಾಂಡದ ಸಮಾಪ್ತಿಯಾಗುವುದು. ನಂತರದ ಕಥಾಭಾಗವನ್ನು ಅಯೋಧ್ಯಾಕಾಂಡ ಎಂದು ಕರೆಯಲಾಯಿತು. ಕೈಕೇಯೀತು ಮಹೀಪಾಲಂ ಮಂಥರ ದೂಷಿತಾಶಯ ವರದ್ವಯಂ ಪುರಾ ದತ್ತಂ ಯಯಾಚೆ ಸತ್ಯಸಂಗರಂ. ಕೈಕೇಯಿಯಾದರೂ ಮಂಥರೆಯಿಂದ ಮಲಿನವಾದ ಬಯಕೆಯಿಂದಾಗಿ ಸತ್ಯಕ್ಕೆ ನಿಷ್ಠನಾದ ರಾಜನಾದ ದಶರಥನ ಬಳಿಯಲ್ಲಿ ಹಿಂದೆ ನೀಡಿದಂತಹ ಎರಡು ವರಗಳನ್ನು ಬೇಡಿದಳು. ವನವಾಸಾಯ ರಾಮಸ್ಯ ರಾಜ್ಯಾಪ್ತೈ ಭರತಸ್ಯ ಚ ತಸ್ಯ ವರದ್ವಯಂ ಕೃಚ್ಛ್ರಂ ಅನುಜಜ್ಞೆ ಮಹೀಪತಿಃ. ರಾಮನ ವನವಾಸಕ್ಕಾಗಿ ಮತ್ತು ಭರತನ ರಾಜ್ಯದ ಪ್ರಾಪ್ತಿಗಾಗಿ ದಶರಥನು ಕೈಕೇಯಿಗೆ ಎರಡು ಕಷ್ಟಕರವಾದ ವರಗಳನ್ನು ಕೊಟ್ಟನು. ರಾಮಂ ತದೈವ ಕೈಕೇಯಿ ವನವಾಸಾಯ ಚಾದಿಶತ ಅನುಜ್ಞಾಪ್ಯ ಗುರೂನ್ ಸರ್ವಾನ್ ನಿರ್ಯಯೌ ಚ ವನಾಯ ಸಹ. ಆಗಲೇ ಕೈಕೇಯಿಯು ರಾಮನನ್ನು ಕಾಡಿಗೆ ಹೋಗುವಂತೆ ಆಜ್ಞೆಯನ್ನು ಮಾಡಿದಳು. ರಾಮನು ಎಲ್ಲಾ ಗುರುಗಳನ್ನು ಒಪ್ಪಿಸಿ ಕಾಡಿಗೆ ಹೊರಟನು. ದೃಷ್ಟಾ ತಂ ನಿರ್ಗತಂ ಸೀತಾ ಲಕ್ಷ್ಮಣಶ್ಚಾನುಜಗ್ಮತುಃ ಸಂತ್ಯಜ್ಯ ಸ್ವಗೃಹಾನ್ ಸರ್ವೇ ಪೌರಾಶ್ಚಾನುಯಯುರ್ಧೃತಂ. ವನವಾಸಕ್ಕೆ ಹೊರಟ ಶ್ರೀರಾಮನನ್ನು ನೋಡಿ ಸೀತೆಯು ಮತ್ತು ಲಕ್ಷ್ಮಣನು ಅನುಸರಿಸಿ ಹೊರಟರು. ಹಾಗೆಯೇ ಪುರದ ಎಲ್ಲಾ ಜನರು ತಮ್ಮ ಮನೆಗಳನ್ನು ಬಿಟ್ಟು ಕೂಡಲೇ ರಾಮನನ್ನು ಅನುಸರಿಸಿದರು.
ವಂಚಯಿತ್ವಾ ತು ತಾನ್ ಪೌರಾನ್ ನಿದ್ರಾಣಾನ್ ನಿಶಿ ರಾಘವಃ ವಾಹ್ಯಮಾನಂ ಸುಮಂತ್ರೇಣ ರಥಮಾರುಹ್ಯ ಚಾಗವತ್. ರಾಮನಾದರೂ ರಾತ್ರಿಯಲ್ಲಿ ನಿದ್ರಿಸುತ್ತಿರುವ ಪುರದ ಜನರನ್ನು ವಂಚಿಸಿ ಸುಮಂತ್ರನಿಂದ ಒಯ್ಯಲ್ಪಟ್ಟ ರಥವನ್ನು ಏರಿ ಹೊರಟನು. ಶೃಂಗಿವೇರಪುರಂ ಗತ್ವಾ ಗಂಗಾಕೂಲೇಥ ರಾಘವಃ ಗುಹೇನ ಸತ್ಕೃತಸ್ತತ್ರ ನಿಶಾಮೇಕಾಮುವಾಸ ಚ. ಆ ಬಳಿಕ ರಾಮನು ಗಂಗಾ ತೀರದಲ್ಲಿ ಶೃಂಗಿವೇರ ಎಂಬ ಪುರಕ್ಕೆ ಹೋಗಿ ಅಲ್ಲಿ ಗುಹಾ ಎನ್ನುವವನಿಂದ ಸತ್ಕರಿಸಲ್ಪಟ್ಟು ಒಂದು ರಾತ್ರಿಯನ್ನು ಕಳೆದನು. ಸಾರಥಿಂ ಸನ್ನಿಮಂತ್ರ್ಯಾಸೌ ಸೀತಾ ಲಕ್ಷ್ಮಣ ಸಂಯುತಃ ಗುಹೇನಾನೀತಯಾ ನಾವಾ ಸಂತತಾರ ಚ ಜಾಹ್ನವೀಂ. ಸೀತೆ ಮತ್ತು ಲಕ್ಷ್ಮಣನಿಂದ ಕೂಡಿಕೊಂಡು ಶ್ರೀರಾಮನು ಸಾರಥಿಯನ್ನು ಬೀಳ್ಕೊಟ್ಟು ಗುಹನಿಂದ ತರಲ್ಪಟ್ಟ ದೋಣಿಯಿಂದ ಗಂಗೆಯನ್ನು ದಾಟಿದನು. ಭರದ್ವಾಜ ಮುನಿಂ ಪ್ರಾಪ್ಯ ತನ್ನತ್ವಾ ತೇನ ಸತ್ಕೃತಃ ರಾಘವಸ್ತಸ್ಯ ನಿರ್ದೇಶ ಚಿತ್ರಕೂಟೇ ವಸತ್ಸುಖಂ. ರಾಮನು ಭರದ್ವಾಜ ಎಂಬ ಮುನಿಯ ಬಳಿಗೆ ಹೋಗಿ ಆತನನ್ನು ನಮಿಸಿ ಆತನಿಂದ ಸತ್ಕರಿಸಲ್ಪಟ್ಟು ಆತನ ಸೂಚನೆಯಂತೆ ಚಿತ್ರಕೂಟದಲ್ಲಿ ಸೀತಾ ಲಕ್ಷ್ಮಣರ ಸಹಿತನಾಗಿ ಸುಖವಾಗಿ ವಾಸ ಮಾಡಿದನು. ಅಯೋಧ್ಯಾಂ ತು ತಥೋ ಗತ್ವಾ ಸುಮಂತ್ರ ಶೋಕವಿಹ್ವಲಃ ರಾಜ್ಞೇ ನಿವೇದಯ ಸರ್ವಂ ರಾಘವಸ್ಯ ವಿಚೇಷ್ಟಿತಂ. ಅನಂತರ ಸುಮಂತ್ರನು ದುಃಖಭರಿತನಾಗಿ ಅಯೋಧ್ಯೆಗೆ ಹೋಗಿ ರಾಮನ ನಡವಳಿಕೆಯನ್ನು ದಶರಥ ರಾಜನಿಗೆ ತಿಳಿಸಿದನು. ತದಾಕರ್ಣ್ಯ ಸುಮಂತ್ರೋಕ್ತಂ ರಾಜಾ ದುಃಖ ವಿಮೂಢತಿ ರಾಮ ರಾಮೇತಿ ವಿಲಪಂ ದೇಹಂ ತ್ಯಕ್ತಾ ದಿವಂ ಯಯೋ. ದಶರಥನು ಸುಮಂತ್ರನಿಂದ ಹೇಳಲ್ಪಟ್ಟ ರಾಮ ವೃತ್ತಾಂತವನ್ನು ಕೇಳಿ ದುಃಖದಿಂದ ಬುದ್ಧಿ ಕೆಟ್ಟವನಂತೆ ರಾಮ ರಾಮ ಎಂಬುದಾಗಿ ಕೂಗುತ್ತಾ ಶರೀರವನ್ನು ತ್ಯಜಿಸಿ ಸ್ವರ್ಗಸ್ಥನಾದನು. ಮಂತ್ರಿಣಸ್ತು ವಸಿಷ್ಠೋಕ್ತ್ಯಾ ದೇಹಂ ಸಂರಕ್ಷ್ಯ ಭೂಪತೆ ದೂತೈರಾನಾಯಂ ಕ್ಷಿಪ್ರಂ ಭರತಂ ಮಾತುಲಾಲಯ. ಮಂತ್ರಿಗಳಾದರೂ ವಸಿಷ್ಠ ಋಷಿಯ ಮಾತಿನಂತೆ ದಶರಥನ ಶರೀರವನ್ನು ರಕ್ಷಿಸಿ ದೂತನನ್ನು ಕಳುಹಿಸಿ ಭರತನನ್ನು ಮಾವನ ಮನೆಯಿಂದಲೇ ಕೂಡಲೇ ಕರೆತಂದರು. ಭರತಸ್ತು ಮೃತಂ ಶ್ರುತ್ವಾ ಪಿತರಂ ಕೈಕೇಯಿ ಗಿರಾ ಸಂಸ್ಕಾರಾದಿ ಚಕಾರಾಸ್ಯ ಯಥಾವಿಧಿ ಸಾನುಜಃ. ಭರತನಾದರೂ ಕೈಕೇಯಿಯ ಕೈಕೇಯಿಯ ಮಾತಿನಿಂದಾಗಿ ತಂದೆಯು ಮೃತನಾದವರು ಎನ್ನುವುದನ್ನು ಕೇಳಿ ಆತನ ಶವ ಸಂಸ್ಕಾರ ಮೊದಲಾದ ಕ್ರಿಯೆಗಳನ್ನು ವಿಧಿಗೆ ಅನುಗುಣವಾಗಿ ತಮ್ಮನಿಂದ ಕೂಡಿಕೊಂಡು ಮಾಡಿದರು. ಅಮಾತ್ಯೈಶ್ಚೋದ್ಯಮಾನೋಪಿ ರಾಜ್ಯಾಯ ಭರತಸ್ತದಾ ವನಾಯೈವ ಯಯೌ ರಾಮ ಮಾನೇತುಂ ನಾಗರೈಃ ಸ್ವಹ. ಭರತನು ಮಂತ್ರಿಗಳಿಂದ ರಾಜನಾಗುವಂತೆ ಪ್ರಚೋದಿಸಲ್ಪಟ್ಟರೂ ಕೂಡ ರಾಮನನ್ನು ಕರೆತರುವುದಕ್ಕಾಗಿ ನಗರವಾಸಿಗಳ ಜೊತೆಗೆ ಕಾಡಿಗೆ ಹೋದನು. ಸಗತ್ವಾ ಚಿತ್ರಕೂಟಸ್ಥಂ ರಾಮಂಚೀರಜಟಾಧರಂ ಯಯಾಚೆ ರಕ್ಷಿತುಂ ರಾಜ್ಯಂ ವಸಿಷ್ಠಾದ್ಯೈರ್ದ್ವಿಜೈಃ ಸಹ. ಭರತನು ವಸಿಷ್ಠ ಮುಂತಾದ ಬ್ರಾಹ್ಮಣರೊಂದಿಗೆ ತೆರಳಿ ಚಿತ್ರಕೂಟದಲ್ಲಿ ನೆಲೆಸಿದ್ದ ನಾರು ಉಡುಗೆಯನ್ನು ಜಟೆಯನ್ನು ಧರಿಸಿದ್ದ ರಾಮನನ್ನು ಕಂಡು ರಾಜ್ಯವನ್ನು ರಕ್ಷಿಸುವಂತೆ ಬೇಡಿದನು. ಚತುರ್ದಶ ಸಮಾನೀತ್ವಾ ಪುನರೇಷ್ಯಾಮ್ಯಹಂ ಪುರೀಂ ಇತ್ಯುಕ್ತ್ವಾ ಪಾದುಕೆ ದತ್ವಾ ತಂ ರಾಮ ಪ್ರತ್ಯಯಾಪಯತ್. 14 ವರ್ಷಗಳನ್ನು ಕಳೆದು ನಾನು ಮರಳಿ ಅಯೋಧ್ಯೆಗೆ ಬರುವೆನು ಎಂಬುದಾಗಿ ಹೇಳಿದ ರಾಮನು ಪಾದುಕೆಯನ್ನು ಕೊಟ್ಟು ಭರತನನ್ನು ಕಳುಹಿಸಿಕೊಟ್ಟನು. ಗೃಹೀತ್ವಾ ಪಾದುಕೆ ತಸ್ಮಾತ್ ಭರತೋ ದೀನಮಾನಸಃ ನಂದಿಗ್ರಾಮೇ ಸ್ಥಿತಸ್ತಾಭ್ಯಾಂ ರರಕ್ಷ ವಸುಂಧರಾಂ. ರಾಮನಿಂದ ಪಾದುಕೆಗಳನ್ನು ತೆಗೆದುಕೊಂಡು ದೀನನಾಗಿ ಮರಳಿದ ಭರತನು ನಂದಿಗ್ರಾಮದಲ್ಲಿ ಇದ್ದು ಪಾದುಕೆಗಳಿಂದಲೇ ರಾಜ್ಯವನ್ನು ರಕ್ಷಿಸಿದನು. ರಾಘವಸ್ತು ಗಿರೇ ತಸ್ಮಾತ್ ಗತ್ವಾ ತ್ರಿಂ ಸಮವಂದತ ತತ್ಪತ್ನಿ ತು ತದಾ ಸೀತಾಂ ಭೂಷಣೈ ಸ್ವೈರಭೂಷಯತ್. ರಾಮನಾದರೋ ಚಿತ್ರಕೂಟ ಪರ್ವತದಿಂದ ಮುಂದಕ್ಕೆ ಹೋಗಿ ಅತ್ರಿ ಮುನಿಯನ್ನು ಕಂಡು ವಂದಿಸಿದನು. ಆಗ ಆತನ ಪತ್ನಿಯಾದ ಅನಸೂಯೆಯು ಸೀತೆಯನ್ನು ತನ್ನ ಆಭರಣಗಳಿಂದ ಅಲಂಕರಿಸಿದಳು. ಉಷಿತ್ವಾ ತು ನಿಶಾಮೇಕಾಮಾಶ್ರಮೇ ತಸ್ಯ ರಾಘವಃ ವಿವೇಶ ದಂಡಕಾರಣ್ಯಂ ಸೀತಾ ಲಕ್ಷ್ಮಣ ಸಂಯುತಃ. ರಾಮನಾದರೋ ಅತ್ರಿಯ ಆಶ್ರಮದಲ್ಲಿ ಒಂದು ರಾತ್ರಿಯನ್ನು ಕಳೆದು ಸೀತಾ ಲಕ್ಷ್ಮಣರ ಜೊತೆಗೆ ದಂಡಕಾರಣ್ಯವನ್ನು ಹೊಕ್ಕನು ಎಂಬಲ್ಲಿಗೆ ರಾಮಾಯಣದ ಕಥೆಯಲ್ಲಿ ಅಯೋಧ್ಯಾಕಾಂಡವೆಂಬ ಎರಡನೆಯ ಭಾಗವು ಸಂಪೂರ್ಣವಾಯಿತು. ಸಕೃದೇವ ಪ್ರಪನ್ನಾಯ ತವಾಸ್ಮೈ ಚಯಾಚತೆ ಅಭಯಂ ಸರ್ವಭೂತೇಭ್ಯೋ ದದಾಮೇ ತದ್ವ್ರತಂ ಮಮ. ಕೇವಲ ಒಂದು ಬಾರಿ ಶರಣಾಗತನಾದವನಿಗೆ ಹಾಗೆಯೇ ನಾನು ನಿನ್ನವ ಆಗಿದ್ದೇನೆ ಎಂಬುದಾಗಿ ಯಾಚನೆ ಮಾಡುವವನಿಗೆ ಎಲ್ಲ ವಿಧದ ಪಂಚಭೂತಗಳಿಂದ ಭಯವಿಲ್ಲ ಎಂಬ ಆಶ್ವಾಸನೆಯನ್ನು ಕೊಡುತ್ತೇನೆ. ಇದು ನನ್ನ ವ್ರತವಾಗಿದೆ ಎಂಬ ಶ್ರೀರಾಮನ ಅಭಯವಚನವನ್ನು ನೆನೆಯುತ್ತಾ ಈ ನನ್ನ ಪ್ರವಚನವನ್ನು ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತನಾದ ಸೀತಾಪತಿ ಶ್ರೀರಾಮಚಂದ್ರನ ಚರಣಾರವಿಂದಕ್ಕೆ ಸಮರ್ಪಿಸುತ್ತೇನೆ. ಶ್ರೀಕೃಷ್ಣ ಮಂಗಳಂ ಕೋಸಲೇಂದ್ರಾಯ ರಮಣೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ ಮಂಗಳಂ ಮಂಗಳಂ.
ಮಂಗಳಂ.